Hi friends, Pushpa Nandakumar, Chikkaballapur friends. ನೋಡಿ ಫ್ರೆಂಡ್ಸ್, ದಾಳಂಬ್ರಿಗೆಲ್ಲ ಗೊಬ್ಬರ ಹಾಕಿ ತಿಪ್ಪೆ ಮಾಡಿಸಿದ್ದೀವಿ ಫ್ರೆಂಡ್ಸ್. ಟ್ಯಾಕ್ಟ್ರಲ್ಲಿ ಹಾಕ್ಸಿರೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ನೀಟಾಗಿ ಕಟಿಂಗ್ ಹಾಕಿರೋದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಇವಾಗ 7 ತಿಂಗಳ ಗಿಡ ಫ್ರೆಂಡ್ಸ್ ಇದು ಕಟಿಂಗ್ ಹಾಕಿರೋದು. ಈ ಸರಿ ಕ್ರಾಪಿಗೆ ಬಿಡ್ಬೋದು. ಫೆಬ್ರವರಿ ಕಟಿಂಗ್ ಹಾಕಿದ್ರೆ ಕ್ರಾಪ್ಗೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಕಟಿಂಗ್ ಆಗಿದೆ ಗಿಡ. ನೋಡಿ ಫ್ರೆಂಡ್ಸ್, ಚಿಗುರೆಲ್ಲ ಎಷ್ಟು ಚೆನ್ನಾಗಿ ಹೊಡೆದಿದೆ. ನೋಡಿ ಫ್ರೆಂಡ್ಸ್, ರೈತರಿಗೆ ಸಪೋರ್ಟ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್. ಗೊಬ್ಬರ ಈ ಸರಿ ಮಂಗಳೂರಿಂದ ಮೀನು ಹಿಂಡಿ ತರಿಸಿದ್ದೀವಿ ಫ್ರೆಂಡ್ಸ್. ಮೀನು ಹಿಂಡಿ ಮತ್ತು 10-20 ಮತ್ತು ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಇಷ್ಟು ಮಿಕ್ಸ್ ಮಾಡಿ ಹಾಕಿದ್ದೀವಿ ಫ್ರೆಂಡ್ಸ್. ನೋಡಬೇಕು ಕ್ರಾಪ್ ಯಾವ ಥರ ಬರುತ್ತೆ ಅಂತ. ಡ್ರ್ಯಾಗನ್ ಫ್ರೂಟ್ಸ್ಗೆ ಅಂತ 50 ಮೂಟೆ ತರಿಸಿದ್ವಿ. ಅದು ದಾಳಂಬ್ರಿಗೂ ಹಾಕ್ಬೋದು ಅಂತ ಹೇಳಿದರು, ಹಾಕಿದ್ದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಗಿಡ ಎಷ್ಟು ಚೆನ್ನಾಗಿ ಬಂದಿದೆ cutting. Thank you friends.